ಮೂರು ಕೆ ಜಿ ವೆಯ್ಟ್ ಲಾಸ್ ಕಮ್ಮಿ ಆಗಿದೆ.
ತುಂಬ thanks ನಿಮಗೆ. ಕಷಾಯ ಹುಡಿ ಎಲ್ಲ ತುಂಬ ಒಳ್ಳೆಯದಾಗ್ತದೆ. ನನಗೆ ತುಂಬ ಒಳ್ಳೆಯದಾಯಿತು. ಕೈ ಕಾಲೆಲ್ಲ ನೋವಾಗ್ತಿತ್ತು, ಕಷಾಯ ಹುಡಿಯಲ್ಲಿ ಎಲ್ಲ ಕಮ್ಮಿ ಆಗಿದೆ. ಮತ್ತು ವೇಟ್ ಏನಷ್ಟು ಕಡಿಮೆ ಆಗಲಿಲ್ಲ ನನ್ನದು, ಒಂದು ಎರಡು ಕಿಲೋ ಕಡಿಮೆ ಆಗಿದೆ. ನಾನು ಒಂದು ತಿಂಗಳಿನಿಂದ ತೆಗಿತಾ ಇದ್ದೇನೆ, ತಗೊಳ್ತಿದ್ದೇನೆ. ಒಂದು ತಿಂಗಳು ಕಳೆಯಿತು ನಾನು ಯೂಸ್ ಮಾಡಿ. ಮತ್ತು ತುಂಬ ಮತ್ತು ಫುಡ್ಡಲ್ಲಿ ಸಹ ಕಂಟ್ರೋಲ್ ಮಾಡಬೇಕಲ್ಲ, ಅದು ನನ್ನಿಂದ ಆಗುವುದಿಲ್ಲ. ಹಾಂ, ತುಂಬ ಕಡಲೆ ಹಿಟ್ಟು ಸಹ ತುಂಬ ಒಳ್ಳೆ ಉಂಟು, ಮತ್ತು ಆಯಿಲ್ ಅದು ಸಹ ತುಂಬ ಒಳ್ಳೆಯದುಂಟು. ಮತ್ತು ನಿಮ್ಮದು ರಾಗಿದು ಅದು ಸಹ ತಗೊಂಡಿದ್ದೇನೆ ನಾನು, ಅದು ಉಂಟು ಈಗ ಸ್ವಲ್ಪ ಪೌಡರ್. ಮತ್ತು ಅದು ಹೆಸರು ಬೇಳೆದು ಜ್ಯೂಸು ಅದು ಸಹ ತುಂಬ ಒಳ್ಳೆಯದಾಗ್ತದೆ. ತುಂಬ thanks, ನಮಗೆ ತುಂಬ ಖುಷಿ ಆಯಿತು ನೀವೆಲ್ಲ ಇದು ಮಾಡುವುದೆಲ್ಲ. ಡಾಕ್ಟರೆಲ್ಲ ಮದ್ದು ತಗೊಂಡು ಸಹ ಏನು ಕಡಿಮೆ ಇರುವುದಿಲ್ಲ. ನಿಮ್ಮ ಈ ಹುಡಿಯಲ್ಲಿ ತುಂಬ ಹೆಲ್ತ್ ಬೆನಿಫಿಟ್ ಉಂಟು.
Hi madam, weight loss powder ತುಂಬ ಚೆನ್ನಾಗಿದೆ. ನನಗೆ ತುಂಬ ಗ್ಯಾಸ್ಟ್ರಿಕ್ ಕಮ್ಮಿ ಆಗಿದೆ.
ಇದೆ. ಮೈ ಎಲ್ಲ ಹಗುರ ಅನಿಸುತ್ತೆ ಮ್ಯಾಮ್. ನಾನು ಸೋಮವಾರದಿಂದನೇ ತಗೋತಾ ಇರೋದು. ಮೈ ಒಂಚೂರು ಹಗುರ ಅನಿಸುತ್ತೆ, ಫ್ರೀಯಾಗಿದೆ ಬಾಡಿ ಎಲ್ಲ.
ಅಮ್ಮ, ನೀವು ಅದು ಕಷಾಯ ಕಟ್ಟಿ ಕಳ್ಸಿದ್ರಲ್ಲ ನಮ್ಮ ತಮ್ಮ ನಮ್ಮ ತಮ್ಮನ ಹೆಂಡ್ತಿಗೆ, ನಮ್ಮ ತಮ್ಮಂಗೆ ಹದಿನೈದು ದಿನದಿಂದ ಕೆಮ್ಮಿತ್ತು. ಅವ್ರಿಗೆ ಮೊನ್ನೆ ತಲುಪ್ತು ಅದು ಪೌಡ್ರ್ ನೀವು ಕೊಟ್ಟಿದ್ದು. ಆತ ವಾಯ್ಸ್ ಮೆಸೇಜ್ ಕಳಿಸಿದ್ದಾನೆ ಕಮ್ಮಿ ಆಗಿದೆ ಅಂತ. Thank you so much ಅಮ್ಮ. ದೇವರೆಲ್ಲ ಒಳ್ಳೇದಾಗ್ಲಮ್ಮ. Thank you so much. ನೀವು ಒಂಥರ ದೇವ್ರು ಬಂದಂಗೆ ಬಂದಿದ್ದೀರ. Thanks ಅಮ್ಮ.
ಕಷಾಯ ಚೆನ್ನಾಗಿದೆ ಅಮ್ಮಿ. ನಾನು ಆವಾಗಲೇ ಬಂದ ತಕ್ಷಣ ಕುಡಿದೆ, ಇವಾಗಲೂ ಕುಡಿದೆ. ನನ್ನ ಗಂಟಲು ನೋವಿದ್ದು ಸ್ವಲ್ಪ ಎಷ್ಟೋ ಕಡಿಮೆ ಆಯಿತು. ಚೆನ್ನಾಗಿದೆ ಕಷಾಯ.
ನನ್ನ ಮಗಿಗೆ ತುಂಬ ಹೇರ್ ತುಂಬ ಕಮ್ಮಿ ಇದೆ, ಅದಕ್ಕೋಸ್ಕರ ಎಲ್ಲ ನಿಮ್ಮದು ಪ್ರಾಡಕ್ಟ್ ಎಲ್ಲ ಒಳ್ಳೆದಿದೆ. ನಾನು ಫೋರ್ ಕೆ ಜಿ ಲೂಸ್ ಆಗಿದ್ದೇನೆ ನನ್ನ ವೇಟ್, ತುಂಬ ಖುಷಿ ಆಗ್ತಿದೆ. ನಾನು ಟೆಂತಿಗೆ ತಗೊಂಡಿದ್ದೆ ನಿಮ್ಮದು ಪೌಡರ್, ತುಂಬ ಖುಷಿ ಆಗ್ತಿದೆ. ಕೋಟಿ ಕೋಟಿ ದುಡ್ಡು ತಗೊಂಡಂಗೆ ಅಷ್ಟು ಖುಷಿ ಆಗ್ತಿಲ್ಲ. ನಾನು ಇಷ್ಟು ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ವೇಟ್ ಲಾಸ್, ಒಂದು ಕೆ ಜಿನೂ ಕಮ್ಮಿ ಆಗ್ತಿರ್ಲಿಲ್ಲ. ತುಂಬ ಖುಷಿ ಆಗಿದೆ ಅಮ್ಮ, ನಿಮ್ಗೆ ತುಂಬ thanks ನಿಮಗೆ.
ನಮಸ್ಕಾರ ಮೇಡಮ್, ಆರೋಗ್ಯ ಪೌಡ್ರ್ ತುಂಬ ಚೆನ್ನಾಗಿದೆ ನಿಮ್ಮದು. ನಾನು ಜೂನ್ ಫಸ್ಟಿಂದ ಇವತ್ತು ಜುಲೈ ಫಸ್ಟ್ವರೆಗೂ ತಗೊಂಡಿದ್ದೀನಿ. ಮೂರು ಕೆ ಜಿ ಕಡಿಮೆ ಆಗಿದ್ದೀನಿ ನಾನು. ನಮ್ಮ ಮನೆಯಲ್ಲಿ ನಾಲ್ಕು ಜನ ತಗೊಳ್ತಾ ಇದ್ದೀವಿ, ಅವರೆಲ್ಲ ನಾಲ್ಕು ಕೆ ಜಿ ಕಡಿಮೆ ಆಗಿದ್ದಾರೆ. ತುಂಬ ಖುಷಿಯಾಗಿದೆ ನನಗೆ. ನನಗೆ ಶುಗರು, ಬಿ ಪಿ, ಆರ್ಥ್ರೈಟಿಸ್ ಎಲ್ಲ ಇದೆ. ಸ್ವಲ್ಪ ದಿವಸ ಜಾಸ್ತಿ ಆಗುತ್ತೆ, ಮತ್ತು ನಾರ್ಮಲ್ ಮೂರು ಕೆ ಜಿಗೆ ಬಂದಿದ್ದೀನಿ ನಾನು ಕಡಿಮೆ ಆಗಿರೋದು. ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಗಿದೆ. ತುಂಬ ನಮಸ್ಕಾರ, ಧನ್ಯವಾದ. ನನಗೆ ಮತ್ತೆ ಇವಾಗ ಎರಡು ಕೆ ಜಿ ಬೇಕು. ನಾನು ಅಮೇರಿಕಾಗೆ ಹೋಗ್ತಾ ಇದ್ದೀನಿ, ಎರಡು ತಿಂಗಳು ಬರುವುದಿಲ್ಲ ನಾನು. ಅದಕ್ಕೋಸ್ಕರ ನನಗೆ ಎರಡು ಕೆ ಜಿ ಕಳಿಸಿ ಮೇಡಮ್. ಧನ್ಯವಾದ.
ನಾನೂ ನಿಮ್ಮ ಹತ್ರ ತೊಗೊಂಡಿದ್ದು ಫೇಸ್ ಆಯಿಲು ಯೂಸ್ ಮಾಡ್ತಾಯಿದ್ದೀನಿ. ಕಡಲೆ ಹಿಟ್ಟು ಎರಡೂ ನಾನು ತೊಗೊಂಡಿದ್ದೆ. ನಿಮ್ಮ ಅಕ್ಕನ ಮಗಳ ಇದಕ್ಕೆ ಅಡ್ರೆಸ್ಗೆ ಕೊಟ್ಟಿದ್ರಲ್ಲ ನಂಬರು, ಇದ್ರಲ್ಲಿ ತೊಗೊಳ್ತಾಯಿದ್ದೆ, ಯೂಸ್ ಮಾಡ್ತಿದ್ದೀನಿ ಮೇಡಮ್. ಚೆನ್ನಾಗಿದೆ, ಚೆನ್ನಾಗಿದೆ. ನಿಮ್ದು ಏನೇ ಪ್ರಾಡಕ್ಟ್ ಇದ್ದರೂ ಪ್ರಾಂಪ್ಟಾಗಿರುತ್ತೆ, ತುಂಬ ಚೆನ್ನಾಗಿದೆ. ಖುಷಿ ಆಯಿತು ಮೇಡಮ್. ನೀವೇನೇ ಇದಾಗಲಿ ಒಂದು ಇದು ಕೊಡ್ತೀರ, ಆ ಇದು ಬೇಕು ಇಂಪಾರ್ಟೆಂಟು. ಖುಷಿ ಆಯ್ತು. ಎಲ್ಲರೂ ಮಾಡ್ತಾರೆ ಯೂಟ್ಯೂಬ್, ಆ ಥರ ಅಲ್ಲ, ನೀವು ಒಂಥರ ಮನೆಯವ್ರ ಥರ, ಮನೆಯವ್ರ ಇದ್ರ ಥರ ಮಾಡ್ತೀರ, ಅದು ಖುಷಿ ಆಗ್ತಿದೆ. ಹೀಗೆ ಎತ್ರಕ್ಕೆ ಬೆಳೀರಿ ಮೇಡಮ್. ಖುಷಿ ಆಯಿತು ನಿಮ್ಮ ಅತ್ತಿಗೆ ಜೊತೆ ಮಾತಾಡಿದ್ದು, ಇದು ಎಲ್ಲ ಖುಷಿ ಆಗುತ್ತೆ. ಅವು ಒಬ್ಬರು ಇದಿಲ್ಲದೆ ನಾವು ಬರೋಕ್ಕಾಗಲ್ಲ, ಒಬ್ರು ಇರಬೇಕು. ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಕೆಟ್ಟವರು ಇರಲೇಬೇಕು ಮೇಡಮ್. ಯಾಕೆ ಗೊತ್ತಾ, ಒಂಥರ ಹಂದಿಗಳ ಥರ ಆ ಹೊಲಸನ್ನ, ನಮ್ಮ ಜಾತಕದಲ್ಲಿರೋ ಹೊಲಸನ್ನೆಲ್ಲ ಕ್ಲೀನ್ ಮಾಡುತ್ತೆ. ಅಂಥವ್ರಿದ್ದರೆ, ನಿಂದಕರಿದ್ರೇ ನಾವು ಮುಂದೆ ಬರೋಕ್ಕೆ ಸಾಧ್ಯ. ಇರಲಿ ಬಿಡಿ ಮೇಡಮ್, ಅಂಥವ್ರಿದ್ದರೆ ನಿಮಗೂ ಇದು ಬರುತ್ತೆ. ಖುಷಿಯಾಗಿರಿ, ಇದು ಮಾಡ್ಕೊಳ್ಳಿ. ತುಂಬ ಖುಷಿ ಆಗ್ತದೆ ನಿಮ್ಮನ್ನು ನೋಡ್ತಾ ಇದ್ದರೆ. ಈ ಸರಿ ಮೈಸೂರಲ್ಲಿ ಇದು ಮಾಡ್ತಿದ್ದೀರಾ ಅಂತಿದ್ದೀರಾ. ಹೋದ ಸರಿನೂ ನಂಗೆ ಬರೋಕ್ಕಾಗಲ್ಲ ಅಂದ್ಕೊಂಡೆ, ಲಾಲ್ಬಾಗಿಗೆ ಬರೋಣ, ಸಾರಿ ಕಬ್ಬನ್ ಪಾರ್ಕ್ ಅಲ್ವಾ, ಕಬ್ಬನ್ ಪಾರ್ಕಿಗೆ ಬರೋಣ ಅಂದ್ಕೊಂತು. ಇಲ್ಲಿ ನಾವು ಊರಿಗೆ ಹೋಗಿದ್ವಿ, ಆಗಲೇ ಇಲ್ಲ. ಊರಲ್ಲಿದ್ವಿ ನಾವು, ಡೆಲ್ಲಿಲಿದ್ವಿ, ಅದಕ್ಕೋಸ್ಕರ ಆಗಲಿಲ್ಲ ಬರಲಿಕ್ಕೆ. ಈ ಸರಿ ಮೈಸೂರು ಅಂತಿದ್ದೀರ. ಹೀಗೆ ಎಲ್ಲ ಇದು ಇದು ಮಾಡಿ ಮೇಡಮ್, ಚೆನ್ನಾಗಿರಿ, ಖುಷಿಯಾಗಿರಿ. ಕಂಗ್ರ್ಯಾಟ್ಸ್ ಮೇಡಮ್. ಏನೇ ಇದಾದ್ರೂ ಅಂದರೆ ಹುಷಾರಾಗಿರಿ ಮೇಡಮ್, ಯಾವುದನ್ನು ಇದು ಮಾಡ್ಕೊಳ್ಳೋಕೆ ಹೋಗಬೇಡಿ. ಆದಷ್ಟು ದೃಷ್ಟಿ ತೆಗೆಸ್ಕೊಳ್ಳಿ. ಯಾರ ಕಣ್ಣು ಬೀಳದೇ ಇರಲಿ, ಕೆಟ್ಟವ್ರ ಕಣ್ಣು ಬೀಳದೇ ಇರಲಿ, ಒಳ್ಳೆ ಕಣ್ಣು ಬೀಳಲಿ, ಖುಷಿಯಾಗತ್ತೆ. ಕೆಟ್ಟವ್ರ ಕಣ್ಣು ಮಾತ್ರ ಬೀಳೋದು ಬೇಡ. ಇರಬೇಕಂಥವ್ರು, ಆದ್ರೂ ಹುಷಾರಾಗಿರಿ ಮೇಡಮ್. ಮೊನ್ನೆ ಗಿಣಿರಾಮ ಇವ್ರದ್ದು ಹೇಳಿದ್ರಲ್ಲ, ಹುಷಾರಾಗಿರಿ ಅಷ್ಟೇ ನಾ ಹೇಳೋದಷ್ಟೇ, ಇನ್ನೇನಿಲ್ಲ. God bless you madam.
Good morning Nandini ಅವರೇ. ನಿಮ್ಮದು ತುಂಬ ಚೆನ್ನಾಗಿ ಬಂದಿದೆ ಫೇಸ್ ಆಯಿಲು ಮತ್ತು ಪ್ರಾಡಕ್ಟ್ಸು. ನಂದು ಸೊಸೆ ಫೇಸ್ ಮೇಲೆಲ್ಲ ಸ್ಪಾಟ್ಸ್ ಆಗಿತ್ತವು, ಬ್ರೌನ್ ಕಲರು. ನಂದಂತೂ ಬಂಗು ಹೇಳಲಿಕ್ಕೆ ಇಲ್ಲ. ರಿಯಲಿ ನಾನು ನಿಮ್ಮ ಪ್ರಾಡಕ್ಟು ನೋಡಿಬಿಟ್ಟು ಮನೆಯಲ್ಲೇ ಮಾಡ್ಕೊಂಡಿದ್ದೆ ಹುಬ್ಬಳ್ಳಿಯಿಂದ. ಬಟ್ ನಾನು ಅಲ್ಲಿ ನನ್ನ ಸೊಸೆದು ಹಾಗೇ ಆಗಿತ್ತು. ಅದಕ್ಕೋಸ್ಕರ ಅವಳಿಗಂತ ನಾನು ಪೌಡರ್ ಮಾಡಿಸ್ಕೊಂಡೆ ನಿಮ್ಮ ಕಡೆಯಿಂದ. ನನ್ನ ಸೊಸೆ ಮಾಡಿದ್ಲು ನಿಮಗೆ ಫೋರ್ ಹಂಡ್ರೆಡ್ ಟ್ವೆಂಟಿ ರುಪೀಸು. ಆದರೆ ಎಷ್ಟು ಚೆನ್ನಾಗಿ ಬಂದಿದೆ ನಿಮ್ಮದು ರಿಸಲ್ಟ್ಸು ಅಂದರೆ ಮಾಷಾ ಅಲ್ಲ, ನಿಮಗೆ ದೃಷ್ಟಿ ಆಗಬಾರ್ದು. Thank you so much Nandini ಅವರೇ. ನೀವು ನನ್ನ ಏಜಲ್ಲೇ ಇದ್ದೀರಾ. ನನಗೂ ಒಂದು ಸೊಸೆ ಸಿಕ್ಸ್ ಮಂತ್ಸ್ ಆಯಿತು ನನ್ನ ಮಗನ ಮದುವೆ ಆಗಿ. ನಾನು ಹುಬ್ಬಳ್ಳಿಯಿಂದ, ಬಟ್ ನನ್ನ ಮಗ ಸೊಸೆ ಬೆಂಗಳೂರಲ್ಲಿರೋದು. ಅವಳಿಗೆ ತುಂಬ ಇಷ್ಟ ಆಯ್ತು ನನ್ನ ಸ್ಕಿನ್ ನೋಡಿಬಿಟ್ಟು. ಏನು ಮಾಡ್ತಾ ಇದ್ದೀರಾ ಅತ್ತೆ ಅಂತಂದ್ಲು. ಏನಿಲ್ಲಪ್ಪ, ಇವರು ಒಂದು ಬೆಣ್ಣೆ ಕೃಷ್ಣ ಅಂತ ಒಂದು ವ್ಲಾಗ್ ನೋಡ್ತಾ ಇದ್ದೀನಿ, ತುಂಬ ಒಳ್ಳೆ ಹೆಣ್ಮಗಳಿದ್ದಾರೆ, ಏನು ನೈಸ್ ಫೇಸ್ ಆಯಿಲ್ ಮಾಡಿದ್ದಾರೆ, ಫೇಸ್ ಪ್ರಾಡಕ್ಟ್ ಪೌಡರ್ ಮಾಡಿದ್ದಾರೆ, ನಾನು ತುಂಬ ಗ್ಲೋ ಹೌದತ್ತೆ, ಎಷ್ಟು ಚ ಎಷ್ಟು ಸ್ಕಿನ್ ಡಾಕ್ಟರ್ಸಿಗೆ ಎಲ್ಲ ಹೋಗಿದ್ದೆ, ತುಂಬ ಸಾವಿರಾರು ಗಟ್ಟಲೆ ದುಡ್ಡು ಹಾಕಿದೆ. ಬೇಜಾರಾಗಿಬಿಟ್ಟಿತ್ತು ಕ್ರೀಮ್ ಹಚ್ಕೊಳ್ಳಿಕ್ಕೆ. ನೈಟ್ ಒಂದು ಹಚ್ಕೊಳ್ಳಿ, ಮುಂಜಾನೆ ಒಂದು ಹಚ್ಕೊಳ್ಳಿ, ರಿಯಲಿ ಬೇಜಾರಾಗಿತ್ತು. ಬಿಟ್ಬಿಟ್ಟಿದ್ದೆ ನಾನು, ಹೋದರೆ ಹೋಯ್ತು ಬಿಡು, ಇನ್ನೇನು ಐವತ್ತೆರಡು ವರ್ಷ ನನಗೆ ಯಾಕೆ ಅಂತ. ಬಟ್ ಏನೋ ಒಂದು ಕಡೆ ನಿಮ್ಮದು ಕ್ಲಿಕ್ ಆಯಿತು, ನಿಮ್ದೊಂದು ಅದನ್ನು ನೋಡಬೇಕು ಅನ್ನಿಸ್ತು. ಕೃಷ್ಣನ ಮಹಿಮೆ ಏನೋ ನನಗೆ ತುಂಬ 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 ಚೆನ್ನಾಗಿ ರಿಸಲ್ಟ್ ಬಂದಿದೆ ನಂದಿನಿ. ನೀವು ಸ್ಮಾಲ್ ಸಿಸ್ಟರ್ ಇದ್ದಂಗೆ ನನಗೆ. Thank you so much Rama. ನನಗೆ ನಿಮ್ಮನ್ನು ಭೇಟಿ ಆಗಬೇಕು ಅಂತ ನಾನು ಬೆಂಗಳೂರು ಬಂದಾಗ ಡೆಫಿನೆಟ್ಲಿ ನಿಮ್ಮನ್ನು ಭೇಟಿ ಆಗ್ತೇನೆ ನಂದಿನಿ.
ಮೇಡಮ್, ಸುಮ್ಮ ಸುಮ್ಮನೆ ಖಂಡಿತ ತಗೋತಿಲ್ಲ, ತುಂಬ ಯೂಸ್ ಆಗ್ತಿದೆ. ಹಾಗಾಗಿ ನಾನು ಮತ್ತು ನನ್ನ ಫ್ರೆಂಡ್ಸು ತಗೋತಾ ಇದ್ದೀವಿ. ನನಗೆ ಬೆನ್ನೋವಿರ್ತಿತ್ತು, ವೆಯ್ಟ್ ಲಾಸ್ ಅಂತ ಏನು ನನಗಾಗಿಲ್ಲ, ಬಟ್ ವೆಯ್ಟ್ ಗೇಯ್ನ್ ಏನಾಗ್ತಾ ಇಲ್ಲ, ಹಾಗೆ ಇದೆ. ಬಟ್ ಆರೋಗ್ಯವಾಗಿದ್ದೀನಿ. ಮೇಯ್ನು ರೀಸನು ನನಗೆ ಆರೋಗ್ಯವಾಗಿರಬೇಕು ಅನ್ನೋದು. ಹಾಗಾಗಿ ತುಂಬ ಚೆನ್ನಾಗಿದೆ ಪ್ರಾಡಕ್ಟು. ಅದಕ್ಕೆ ನಾನು ಇದು ಮೂರನೇ ಸತಿ ತರಿಸ್ಕೊತಾ ಇರೋದು. ಈತ ನಿಮ್ಮ ಪ್ರಾಡಕ್ಟ್ ತೊಗೊಂಡ್ರೆ ದುಡ್ಡು ವೇಸ್ಟ್ ಆಗಲ್ಲ, ಆರೋಗ್ಯ ಚೆನ್ನಾಗಾಗುತ್ತೆ. ಇವಾಗಿನ ಕಾಲದಲ್ಲಿ ಎಲ್ಲಾದರೂ ಹೋದರೆ ಒಂದು ಕನ್ಸಲ್ಟೇಷನ್ ಫೀಸ್ ಅಂತಲೇ ಐನೂರು ರೂಪಾಯಿ ತೊಗೊಂಬಿಡ್ತಾರೆ. ನಾವು ಹುಷಾರಾಗ್ತೀವಿ ಬಿಡ್ತೀವಿ ಅದು ಸೆಕೆಂಡ್ರಿ. ಬಟ್ ಈ ಪ್ರಾಡಕ್ಟಿಂದ ನನಗೆ ನನಗೆ ಪರ್ಸ್ನಲಿ, ನಾನು ಬೇರೆಯವ್ರಿಗೆ ಗೊತ್ತಿಲ್ಲ, ನನಗೆ ಪರ್ಸ್ನಲಿ ನನಗೆ ಚೆನ್ನಾಗಿ ಅನಿಸಿದೆ. ಹಾಗಾಗಿ ನಾನು ತಗೋತಿದ್ದೀನಿ, ಬೇರೆಯವ್ರಿಗೂ ರೆಕಮೆಂಡ್ ಮಾಡ್ತಾಯಿದ್ದೀನಿ. ಮತ್ತು ನೀವು ತುಂಬ ಇಷ್ಟ ನನಗೆ, ಅಮ್ಮ ಅಂತ ಕರಿಬೇಕು ಅಂತ ಅನಿಸುತ್ತೆ.
ಹಾಯ್ ಅಕ್ಕ, ಗುಡ್ ಈವ್ನಿಂಗ್. ನಿಮ್ಮ ರಾಗಿ ಜ್ಯೂಸ್ ರಾಗಿ ಜ್ಯೂಸ್ ಮತ್ತು ಹೆಸರು ಕಾಳು ಜ್ಯೂಸ್ ಬೆಲ್ಲ ಹಾಕಿ ತುಂಬ ಚೆನ್ನಾಗಾಗುತ್ತೆ. ನಾನು ಯಾವಾಗಲೂ ತಗೋತಾ ಇರ್ತೀನಿ. ಇವತ್ತು ರಾಗಿ ನೆನೆಸಿದೆ, ನಾಳೆ ರಾಗಿ ಜ್ಯೂಸ್ ಕುಡಿಯೋಣ ಅಂತ. ತುಂಬ ಚೆನ್ನಾಗಿದೆ. ಎರಡು ಪ್ರಾಡಕ್ಟ್ ಸಾರಿ ಎರಡು ಜ್ಯೂಸನ್ನು ನಾನು ಡೈಲಿ ಮಾಡಿ ಕುಡಿತಾ ಇರ್ತೀನಿ. ತುಂಬ ಚೆನ್ನಾಗಿದೆ ಅಕ್ಕ.
ಹಾಯ್ ಅಮ್ಮ, ಬಾರ್ಲಿ ಗಂಜಿ ಸೂಪರ್ ಅಮ್ಮ. ನಾನು ಇವತ್ತು ಬೆಳಗ್ಗೆ ಮಾಡಿಟ್ಕೊಂಡಿದ್ದ ಬಿಸಿ ಬಿಸಿಯಾಗಿ ಸ್ವಲ್ಪ ಬಿಸಿದು ಕುಡಿದೆ, ಸೂಪರಾಗಿತ್ತಮ್ಮ.
ಅಮ್ಮ, ನಾನು ಹದಿನೈದನೇ ತಾರೀಕಿಂದ ಶುರು ಮಾಡಿದ್ದೆ, ನೂರ ಮೂರಿತ್ತು. ಇವತ್ತು ಚೆಕ್ ಮಾಡಿದೆ, ನೂರ ಎರಡಿದೆ ಅಮ್ಮ. ತುಂಬ ಸಂತೋಷ ಆಗ್ತೈತಮ್ಮ. Thank you.
ಕುಡಿತಾ ಇದ್ದೀನಿ, ತುಂಬ ಚೆನ್ನಾಗಿದೆ ಪೌಡರು. ತುಂಬ ಗ್ಯಾಸ್ಟ್ರಿಕ್ ಇತ್ತು, ಗ್ಯಾಸ್ಟ್ರಿಕ್ ಎಲ್ಲ ಕಮ್ಮಿ ಆಗಿದೆ. ಮತ್ತು ಹೊಟ್ಟೆ ತುಂಬ ನೋವ್ತಾ ಇತ್ತು ನನಗೆ, ಗ್ಯಾಸ್ಟ್ರಿಕ್ಕಿಗೆ ಮೇಲ್ಭಾಗ ತುಂಬ ಹೊಟ್ಟೆ ನೋವ್ತಾ ಇತ್ತು, ಅದು ಸಹ ಕಮ್ಮಿ ಆಗಿದೆ. ತುಂಬ ಚೆನ್ನಾಗಿದೆ ಪ್ರಾಡಕ್ಟ್. ನಾನು ದಿವಸ ಎರಡೆರಡು ಪ್ಯಾಕೆಟ್ ಈನೋ ಕುಡಿತಾ ಇದ್ದೆ. ಸಂಜೆ ಆಯಿತು ಅಂದರೆ ನನಗೆ ಊಟನೇ ಸೇರ್ತಾ ಇರಲಿಲ್ಲ. ನಿಜ ನಿಮ್ಮ ಪ್ರಾಡಕ್ಟ್ ತಗೊಂಡ್ಮೇಲೆ ಗ್ಯಾಸ್ಟ್ರಿಕ್ ಮಾತ್ರೆನೂ ಬಿಟ್ಟಿದ್ದೀನಿ, ಈನೋನು ಕುಡಿತಾ ಇಲ್ಲ. ಎಷ್ಟು ಹಗುರ ಹಗುರವಾಗಿದೆ ದೇಹ. Thank you ಮಾ.
ನನಗೆ ವೆಯ್ಟ್ ಲಾಸ್ ಅಂತೂ ಇನ್ನೂ ಏನೂ ಆಗಿಲ್ಲಮ್ಮ, ಆದರೆ ಮಾತ್ರ ನನಗೆ ಬೆಳಗ್ಗೆ ಎದ್ದ ತಕ್ಷಣ ತಲೆ ನೋವ್ತಾ ಇತ್ತು, ಅದು ಒಂದು ಇದಾಗಿದೆ. ಆಮೇಲೆ ನನಗೆ ಕೋಲ್ಡ್ ಆಗಿ ಚಳಿ ಚಳಿ ಆಗೋದು ಅದು ಸ್ವಲ್ಪ ಕಮ್ಮಿ ಆಗಿದೆ, ಹೀಟ್ ಆಗಿದೆ ಬಾಡಿ. ಆಮೇಲೆ ಇನ್ನೊಂದು ಏನು ಅಂದರೆ ನನಗೆ ಕಾಲು ನೋವು ಇತ್ತು, ಆ ಕಾಲು ನೋವು ಸ್ವಲ್ಪ ಕಮ್ಮಿ ಆಗಿದೆ. ಮಾತ್ರೆ ವಾರಕ್ಕೆ ಒಂದ್ಸರಿ ತೊಗೊತಾ ಇದ್ದೀನಿ ಈಗ. ದಿನ ತೊಗೊಂಡು ಕಾಲಿಗೆ ಆಯಿಂಟ್ಮೆಂಟ್ ತಿಕ್ಕೊಂಡೇ ಮಲ್ಕೋಬೇಕಾಗಿತ್ತು, ಈಗ ಅದೊಂದು ಇಲ್ಲಮ್ಮ. Thanks ಅಮ್ಮ.
ನಿಜ ತುಂಬ ಚೆನ್ನಾಗಿದೆ. ನಿಜ ಎಷ್ಟೋ ಜನ ಹೆಣ್ಮಕ್ಳು ಸಫರ್ ಪಡ್ತಾ ಇರ್ತಾರೆ. ನಾನು ನಿಜ ನೀವು ನೋಡಲ್ಲ, ನಂಬಲ್ಲ, ಅದು ವಾಟ್ಸಪ್ ಮಾಡ್ತೀನಿ ನೋಡಿ. ಎಷ್ಟು ಮ ಆಸ್ಪತ್ರೆಗೆಲ್ಲ ಹೋಗಿದ್ದೀನಿ, ಆ ಶಿರಪ್ ಎಲ್ಲ ನಿಜ ನನ್ನ ಕೈಲಿ ಕುಡಿಯೋಕ್ಕಾಗ್ತಿರಲಿಲ್ಲ. ಆ ಶಿರಪ್ ಕುಡಿದ್ರೂ ಸಹ ನನಗೆ ಮಾಮೂಲಿ ಆ ದಿನ ಮಾತ್ರ ಚೆನ್ನಾಗಿರ್ತಿತ್ತು, ಮತ್ತೆ ನೆಕ್ಸ್ಟು ರಿಪೀಟ್ ಆಗ್ತಿತ್ತು. ಈಗ ಯಾವಾಗ ನಿಮ್ಮ ಕಷಾಯ ನಾನು ತೊಗೊಂಡಾಗಿಂದ ನನಗೆ ಒಂಥರ ಫ್ರೀ ಅನ್ನಿಸ್ಬಿಟ್ಟಿದೆ, ಮೈಂಡ್ ಒಂಥರ ಫ್ರೆಶ್ ಇದೆ ಮೈಂಡು. ಮತ್ತು ಸಂಜೆ ಆಗ್ತಾ ಆಗ್ತಾ ಏನೋ ಒಂಥರ ಹೇಳೋಕ್ಕೆ ಆಗಲ್ಲ ಬಿಡಿ ಅದು. ಮತ್ತು ಹೊಟ್ಟೆ ಹಸಿವು ಜಾಸ್ತಿ ಆಗ್ತಾ ಇದೆ, ತುಂಬ ಚೆನ್ನಾಗಿದೆ. ನಾನು ತೂಕ ಚೆಕ್ ಮಾಡಿಲ್ಲ, ನಮ್ಮ ಮನೇಲಿ ವೆಯ್ಟ್ ಮಿಷಿನ್ ಇಲ್ಲಮ್ಮ, ಅದೊಂದು ಚೆಕ್ ಮಾಡಿಲ್ಲ, ಚೆಕ್ ಮಾಡ್ಕೋಬೇಕು. ಯಾಕಂದರೆ ಸ್ವಲ್ಪ ನನಗೆ ಫೀಲ್ ಆಗ್ತಾ ಇದೆ, ಸ್ವಲ್ಪ ಸಣ್ಣ ಆಗಿದ್ದೀನೇನೋ ಅಂತ ನನಗೆ ಫೀಲ್ ಆಗ್ತಾಯಿದೆ. ಸಣ್ಣ ಆಗ್ತಾ ಇದ್ದೀನೋ ಇಲ್ವೋ ಗೊತ್ತಿಲ್ಲ, ನನಗಂತೂ ಗ್ಯಾಸ್ಟ್ರಿಕ್ಕು ತುಂಬ ಅಂದರೆ ತುಂಬ ಕಮ್ಮಿ ಆಗಿದೆ. ನನಗೆ ಸಂಜೆ ಆಗ್ತಾ ಆಗ್ತಾ ಊಟನೇ ಮಾಡೋಕ್ಕಾಗ್ತಾಯಿರಲಿಲ್ಲ, ಹೊಟ್ಟೆ ಉಬ್ಬರ ಮತ್ತು ಮೇಲ್ಭಾಗ ನೋವು ಬರ್ತಾಯಿತ್ತು, ಅದೆಲ್ಲ ಕಮ್ಮಿ ಆಗಿದೆ. ಒಂಥರ ಹೊಟ್ಟೆ ಒಂಥರ ಹಿಂಡ್ದಂಗೆ ಅನ್ನಿಸ್ತಾ ಇತ್ತು. ಸಾಯಂಕಾಲ ಆಗ್ತಾ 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 ನನಗೆ ಹೇಳೋಕ್ಕೆ ಆಗ್ತಾ ಇರಲಿಲ್ಲ ಬಿಡಿ ಆ ಅನುಭವ. ನಿಜ ನಾನು ಅವತ್ತಿಂದ ನಿಮಗೆ ಹೇಳೋಣ ಹೇಳೋಣ ಅಂದ್ಕೊಂಡೆ, ಹೇಳೋಕ್ಕಾಗಿಲ್ಲ. ಇವತ್ತು ಹೇಳೋಣ ಅಂದ್ಬಿಟ್ಟು ಶೇರ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಅಮ್ಮ.
ನನ್ನ ಶರೀರ ತುಂಬ ಭಾರ ಅನ್ನಿಸ್ತಿತ್ತು. ಆರೋಗ್ಯ ಪೌಡ್ರು ತಗೊಂಡ್ಮೇಲೆ ನನಗೆ ಶರೀರ ಸ್ವಲ್ಪ ಫ್ರೀ ಅನ್ನಿಸ್ತಾ ಇದೆ. ಮತ್ತು ನನಗೆ ಡೈಜೆಷನ್ ಪ್ರಾಬ್ಲಮ್ ತುಂಬ ಜಾಸ್ತಿ ಇತ್ತು. ಈಗ ಏನೇ ತಿನ್ನಲಿ ಡೈಜೆಷನ್ ಆಗುತ್ತೆ, ಆರೋಗ್ಯವಾಗಿದ್ದೀನಿ. ನಾಲ್ಕು ಕೆ ಜಿ ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೀನಿ, ತುಂಬ ಖುಷಿ ಆಗುತ್ತೆ.
ನಮ್ಮ ಫೇಸ್ ನಾವೇ ನೋಡ್ಕೊಂತಿದ್ರೆ ನಮಗೆ ಇನ್ನೂ ಹತ್ತು ವರ್ಷ ಹಿಂದೆ ಹೋಗಿದ್ದೀವ ಅನಿಸುತ್ತೆ ಮೇಡಮ್. ದೇವರಾಣೆ ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ, ತುಂಬ ಕ್ಲಿಯರಾಗಿದೆ ಫೇಸು. ಎಷ್ಟು ಹೆಂಗಾಗಿ ಕಾಣಿಸ್ತಿದ್ದೀವಿ ಅಂತಂದರೆ ನಮಗೆ ಖುಷಿಯಾಗುತ್ತೆ ಎಲ್ಲಾದರೂ ಒಂದು ರೆಡಿ ಆಗಬೇಕು ಅಂತಂದರೆ. ನಿಮಗೆ ಎಷ್ಟೇ thanks ಹೇಳಿದ್ರು ಸಾಲದು.
ನಿಮ್ಮ ಆರೋಗ್ಯ ಪೌಡ್ರು ತಗೊಂಡು ನಾನು ಪಿ ಸಿ ಓ ಡಿ ಮತ್ತು ಥೈರಾಯ್ಡ್ ಇತ್ತು. ಒನ್ ಮಂತಿಗೆ three K G weight loss ಆಗಿದೆ.
ಹೇಗೆ ತಗೋಬೇಕು ಅಂತಲೂ ಸ್ವಲ್ಪ ಹೇಳ್ ಹೇಳ್ಬಿಡಿ. ಈಗ ನಾನು ಅರವತ್ತೈದು ಕೆ ಜಿ ಇದ್ದೀನಿ. ಮನೇಲಿ ಮಾಡಿಕೊಂಡೆ, ಆದರೆ ಅದು ಯಾಕೋ ಎಫೆಕ್ಟ್ ಆಗ್ತಿಲ್ಲ. ಹಾಗಾಗಿ ನಿಮ್ಮ ಹತ್ರನೇ ತಗೋತೀನಿ, ನನಗೆ ಹೇಳ್ಕೊಡಿ ಸ್ವಲ್ಪ. ನಾನು ಇವಾಗ ಅರವತ್ತೈದು ಕೆ ಜಿ ಇದ್ದೀನಿ. ಪಾಪು ಆಗಿ ಒನ್ ಇಯರ್ ಆಗಿತ್ತು. ಸಣ್ಣ ಆಗಿದ್ದೀನಿ ಸ್ವಲ್ಪ, ಆದರೆ ಅಷ್ಟು ನಿಮ್ಮಷ್ಟು ಎಫೆಕ್ಟಿವ್ ಆಗಿ ಸಣ್ಣ ಆಗಿಲ್ಲ. ಹಾಗಾಗಿ ನಿಮ್ಮ ನೀವು ಧನ್ವಂತ್ರಿ ಮಂತ್ರ ಎಲ್ಲ ಹೇಳ್ತೀರಲ್ಲ, ಹಾಗಾಗಿ ನಮಗೂ ಒಳ್ಳೆಯದಾಗಲಿ. ಗೌರಿ ಹಬ್ಬದಷ್ಟರಲ್ಲಿ ಸಣ್ಣ ಆಗಬೇಕು. ಸೆಕೆಂಡ್ ಬ್ಯಾ ಬೇಬಿಗೆ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಹಾಗಾಗಿ ಕೇಳ್ಕೊತಿದ್ದೀನಿ, ಸಣ್ಣ ಆಗಿ ಅಂತ ಹೇಳಿದ್ದಾರೆ. ಐವತ್ತೆರಡು ಕೆ ಜಿ ಬರಬೇಕು ನಾನು.
ನಮಸ್ತೆ ಅಮ್ಮ, ನಾನು ಒನ್ ವೀಕಿಂದ ವೆಯ್ಟ್ ಲಾಸ್ ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀನಿ.
ತುಂಬ ಗುಡ್ ರಿಸಲ್ಟ್ ಬಂದಿದೆ ಅಂತ ನನಗೆ ಅನ್ನಿಸ್ತಾ ಇದೆ ಅಮ್ಮ. ಯಾಕಂದರೆ ಹೊಟ್ಟೆ ಸೈಡೆಲ್ಲ ಸ್ವಲ್ಪ ಕಡಿಮೆ ಆಗಿದೆ. ತುಂಬ ಸೆವೆಂಟಿ ಟೂ ವೆಯ್ಟ್ ಇದ್ದೆ ನಾನು. ಈಗ ಒನ್ ವೀಕಿಗೆ ಒನ್ ಆ್ಯಂಡ್ ಹಾಫ್ ಕೆ ಜಿಯಷ್ಟು ಡೌನ್ ಆಗಿದ್ದೀನಿ. ಈ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬ ತುಂಬ ರೆಮಿಡಿಗಳನ್ನ ಫಾಲೋ ಮಾಡಿದ್ದೆ ನಾನು. ಅದರಲ್ಲಿ ಏನೂ ಕಡಿಮೆ ಆಗಿರಲಿಲ್ಲ. ಆಫ್ಟರ್ ಸಿಸರಿಯನ್ ಆಗಿ ತುಂಬ ವೆಯ್ಟ್ ಗೇನ್ ಆಗಿಬಿಟ್ಟಿದ್ದೆ. ಆದರೆ ಯಾವ ಮೆಥಡನ್ನು ಫಾಲೋ ಮಾಡಿದ್ರೂ ನನಗೆ ವೆಯ್ಟ್ ಲಾಸ್ ಆಗ್ತಾನೇ ಇರಲಿಲ್ಲ. ಈ ನಿಮ್ಮ ಪೌಡ್ರು ನನಗೆ ತುಂಬ ಯೂಸ್ಫುಲ್ ಆಗಿದೆ. ಅದೇ ರೀತಿ ನನ್ನ ಥರನೇ ಎಲ್ಲರಿಗೂ ಆಗಲಿ ಅಂತ ಹೇಳಿ ನಾನು ಹಾರೈಸ್ತೀನಮ್ಮ. ನಿಮಗೂ ಕೂಡ ಒಳ್ಳೆಯದಾಗಲಿ.
ನಾನು ಏಪ್ರಿಲ್ ಹದಿನೆಂಟರಿಂದ ವರ್ಕೌಟ್ ಸ್ಟಾರ್ಟ್ ಮಾಡಿದ್ದೆ, ಡಯೆಟ್ ಎಲ್ಲ ಸ್ಟಾರ್ಟ್ ಮಾಡಿದ್ದೆ. ಏಪ್ರಿಲ್ ಹದಿನೆಂಟರಿಂದ ಮೇ ಇಪ್ಪತ್ತಾರವರೆಗೂ ಎರಡು ಕೆ ಜಿ ಸಣ್ಣ ಆಗಿದೆ, ಎಪ್ಪತ್ತೆರಡರಿಂದ ಎಪ್ಪತ್ತಾಗಿದೆ ಅಷ್ಟೇ. ಈಗ ಮೇ ಇಪ್ಪತ್ತಾರು ನಂತರದಲ್ಲಿ ಒಂದೇ ಒಂದು ವಾರಕ್ಕೆ ಈಗ ಎರಡು ಕೆ ಜಿ ಸಣ್ಣ ಆಗಿದ್ದೇನೆ. ಅದು ನಿಮ್ಮ ಒಂದು ಆರೋಗ್ಯ ಪೌಡರ್ನಿಂದ. ತುಂಬ thanks ಅಮ್ಮ.
ಮೂರು ಕೆ ಜಿ ವೆಯ್ಟ್ಲೆಸ್ ಕಮ್ಮಿ ಆಗಿದೆ.